ಹಾಯ್, ಎಲ್ಲರಿಗೂ ನಮಸ್ಕಾರ. Welcome back to my channel. ಇವತ್ತು ನಾನು 1 ಗ್ರಾಮ್ ಗೋಲ್ಡಲ್ಲಿರುವಂತಹ ಸರವನ್ನು ತೋರಿಸ್ತಾ ಇದ್ದೇನೆ. ನೋಡಿ, ಎಷ್ಟು ಚೆನ್ನಾಗಿವೆ ಅಂತಂದರೆ ಗೋಲ್ಡ್ ಬೀಡ್ಸ್. ಇದು ವಾರಂಟಿ ಕೂಡ ಇದೆ. ಬೇಕಾದರೆ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ ಎನ್ಕ್ವೈರಿ ಮಾಡಬಹುದು. ನೋಡಿ, ಇದರಲ್ಲಿ ಪೆಂಡೆಂಟ್ ಡಿಫ್ರೆಂಟ್ ಆಗಿದೆ, ಚೈನ್ ಮಾತ್ರ ಸೇಮ್ ಆಗಿರುತ್ತೆ. ನೋಡಿ, ಎಷ್ಟು ಚೆನ್ನಾಗಿದೆ ಅಂತಂದರೆ ಕೆಳಗಡೆ ನೋಡಿ, ಬೀಡ್ಸ್ ನೀವು ಚೇಂಜ್ ಮಾಡಿಕೊಡಿ ಅಂದರೆ ಮಾಡಿಕೊಡ್ತೀವಿ. ತುಂಬ ಚೆನ್ನಾಗಿದೆ ನೋಡಿ. ಇದರಲ್ಲಿ ನೋಡಿ, ನೀವು 24 ಇಂಚಸ್ ಇರುತ್ತೆ, 26 ಇಂಚಸ್ ಇರುತ್ತೆ, 28 ಇಂಚಸ್ ಕೂಡ ಇರುತ್ತೆ. ನೋಡಿ, ಗೋಲ್ಡ್ ಬೀಡ್ಸ್ ಮಾತ್ರ ಸೇಮ್ ಆಗಿರುತ್ತೆ, ಪೆಂಡೆಂಟ್ ಮಾತ್ರ ಚೇಂಜ್ ಆಗಿರುತ್ತೆ. ಕೆಳಗಡೆ ಬೀಡ್ಸ್ ನೀವು ಯಾವ ಥರ ಬೇಕಾದರೆ, ಗ್ರೀನ್ ಬೇಕಾದರೆ ಗ್ರೀನು, ರೆಡ್ ಬೇಕಾದರೆ ರೆಡ್ಡು, ಪಿಂಕ್ ಬೇಕಾದರೆ ಪಿಂಕ್, ಯಾವ ಬೇಕಾದರೂ ನೀವು ಸೆಲೆಕ್ಟ್ ಮಾಡಿ ಹೇಳಬಹುದು ನಮಗೆ. ನಾವು ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಬಹುದು. ಬೇಕಾದರೆ ನೀವು ಆರ್ಡ್ರ್ ಕೂಡ ಮಾಡಬಹುದು ಆನ್ಲೈನಲ್ಲಿ, ವಾಟ್ಸಪ್ಪಲ್ಲಿ ನೀವು ಕಾಂಟ್ಯಾಕ್ಟ್ ಮಾಡಬಹುದು. ಇದು ಗೂಗಲ್ ಪೇ, ಫೋನ್ಪೇ ಇರುತ್ತೆ. ಕ್ಯಾಶ್ ಆನ್ ಡೆಲಿವರಿ ಅವೈಲೇಬಲ್ ಇದರಲ್ಲಿ ಪೆಂಡೆಂಟ್ ಕೂಡ ಡಿಫ್ರೆಂಟಾಗಿ ಇರುತ್ತೆ. ನೋಡಿ, ಪೆಂಡೆಂಟ್ ಮಾತ್ರ ಇದರಲ್ಲಿ ಚೇಂಜ್ ಆಗಿ ಕೊಡಬಹುದು ನಾವು, ಆದರೆ ಸರ ಮಾತ್ರ ಸೇಮ್ ಆಗಿರುತ್ತೆ. ನೋಡಿ, ಗೋಲ್ಡ್ ಬೀಡ್ಸ್ ವಾರಂಟಿ ಕೂಡ 1 ಇಯರ್ ವಾರಂಟಿ ಕೂಡ ಇದೆ. ನೋಡಿ, ಎಷ್ಟು ಚೆನ್ನಾಗಿದೆ. ಇದರಲ್ಲಿ ಲಕ್ಷ್ಮೀ ಡಿಸೈನ್ಸ್ ಇದೆ. ಬೇರೆ ಡಿಸೈನ್ಸ್ ಬೇಕಾದರೆ ನೀವು ಆರ್ಡರ್ ಮಾಡಿ ಕೇಳಬಹುದು. ತುಂಬ ಚೆನ್ನಾಗಿದೆ ಅಂತಂತ ಹೇಳಬಹುದು. ನೆಕ್ಸ್ಟ್ ನೋಡಿ, ನಾನು ಜುಮ್ಕಾ ತೋರಿಸ್ತಾ ಇದ್ದೇನೆ. ನೋಡಿ, ಎಷ್ಟು ಚೆನ್ನಾಗಿದೆ ಜುಮ್ಕಾ. ಇದು 2 ಗ್ರಾಮ್ ಗೋಲ್ಡಲ್ಲಿ ಆಗಿರುವಂತಹ ಜುಮ್ಕಾ ತುಂಬ ಚೆನ್ನಾಗಿದೆ. ನೋಡಿ, ಸೆಂಟ್ರಲ್ಲಿ ಗ್ರೀನ್ ಕಲರ್ ಮತ್ತು ಕೆಳಗಡೆ ರೆಡ್ ಕಲರ್. ಮತ್ತು ಇದು ನೋಡಿ, ಈ ಜುಮ್ಕಾನು ನೋಡಿ ಎಷ್ಟು ಚೆನ್ನಾಗಿದೆ. ಸ್ಕ್ರೀನ್ ಮೇಲೆ ನಂಬರ್ ಕೂಡ ಕೊಟ್ಟಿದ್ದೀವಿ ನಾವು. ನಿಮ್ಗೆ ಯಾವ ಡಿಸೈನ್ ಬೇಕಂತಂದು ನೀವು ಆನ್ಲೈನಲ್ಲಿ ಆರ್ಡರ್ ಮಾಡಬಹುದು. ತುಂಬ ಚೆನ್ನಾಗಿದೆ. ಇದು ನೋಡಿ, ಪರ್ಪಲ್ ಕಲರ್ ಎಷ್ಟು ಚೆನ್ನಾಗಿದೆ ಅಂದರೆ ತುಂಬ ಚೆನ್ನಾಗಿದೆ. ಇದು ಲಕ್ಷ್ಮಿ ಡಿಸೈನ್ಸ್ ಇಲ್ಲ. ಮೇಲ್ಗಡೆ ನೋಡಿ ಎಷ್ಟು ಚೆನ್ನಾಗಿದೆ, ತುಂಬ ಡಿಸೈನ್ಸ್ ಚೆನ್ನಾಗಿದೆ. ಈ ಡಿಸೈನ್ಸ್ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದಾವೆ ಅಂತಂದರೆ ಔಟ್ಸೈಡ್ ಆದರೂ ಹಾಕೊಂಡು ಹೋಗಬಹುದು, ಮನೆಯಲ್ಲೂ ಕೂಡ ರೆಗ್ಯುಲರ್ ಆಗಿ ಕೂಡ ಯೂಸ್ ಮಾಡಬಹುದು. ತುಂಬ ಚೆನ್ನಾಗಿದೆ ಈ ಡಿಸೈನ್ಸ್. ನೋಡಿ, ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೀವಿ, ನೀವು ಕಾಂಟ್ಯಾಕ್ಟ್ ಮಾಡಬಹುದು ವಾಟ್ಸಪ್ ನಂಬರಿಗೆ. ನೋಡಿ, ಇದು ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ತುಂಬ ಚೆನ್ನಾಗಿ ಮನೆಯಲ್ಲಿ ರೆಗ್ಯುಲರಾಗಿ ಯೂಸ್ ಮಾಡಬಹುದು, ಆಮೇಲೆ ಔಟ್ಸೈಡಲ್ಲಿ ಯೂಸ್ ಮಾಡಬಹುದು, ಡ್ರೆಸ್ ಮೇಲೆ, ಸಾರಿ ಮೇಲೆ ತುಂಬ ಚೆನ್ನಾಗಿರುತ್ತೆ. ಇದು ವಾರಂಟಿ ಕೂಡ ಇದೆ. ಇದು 1 ಗ್ರಾಮ್ ಗೋಲ್ಡಲ್ಲಿ ಆಗಿರುವಂತಹ ಇಯರಿಂಗ್ಸ್ ನೋಡಿ. ಇದು ನೋಡಿ, ಬ್ಯಾಂಗಲ್ಸ್ ತೋರಿಸ್ತಾ ಇದ್ದೀವಿ ನಾವು. ಎಷ್ಟು ಚೆನ್ನಾಗಿದೆ ಅಂತಂದರೆ ತುಂಬ ಚೆನ್ನಾಗಿದೆ ಬ್ಯಾಂಗಲ್ಸ್. ಇದರಲ್ಲಿ ಡಿಸೈನ್ಸ್ ನೋಡಿ ತುಂಬ ಚೆನ್ನಾಗಿದೆ. ಇದು ಯೂನಿಕ್ ಪೆಂಡೆಂಟ್ ಕೂಡ ಆಗಿದೆ. ನೋಡಿ, ಇದರಲ್ಲಿ ಎಷ್ಟು ಚೆನ್ನಾಗಿದೆ ಅಂತಂದರೆ ಇದು ತುಂಬ ಪಾಪ್ಯುಲರ್ ಆಗಿ ಇದೆ ಅಂತ ಹೇಳಬಹುದು. ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಡಿಸೈನ್ಸು. ನೋಡಿ, ತೋರಿಸ್ತಾ ಇದ್ದೀವಿ. ಇದು 2 ಗ್ರಾಮ್ ಗೋಲ್ಡಲ್ಲಿ ಆಗಿರುವಂಥ ಬ್ಯಾಂಗಲ್ಸು. ನಾವು ಸಿಂಗಲ್ ಆಗಿ ಯೂಸ್ ಮಾಡಿದ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ಸೇಮ್ ಬಂಗಾರದಂಥ ಆಗಿರುವಂಥ ಬ್ಯಾಂಗಲ್ಸ್ ಕೂಡ ಇದ್ದಾವೆ. ನೋಡಿ, ಡಿಸೈನ್ಸ್ ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ತುಂಬ ಚೆನ್ನಾಗಿ ಕಾಣುತ್ತೆ. ಹಾಕೊಂಡ್ರಂತೂ ಮಸ್ತಾಗಿ ಕಾಣುತ್ತೆ. ನೀವು ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೀವಲ್ಲ, ಅದ್ರ ಮೇಲೆ ಮೂಲಕ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಬಹುದು. ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತಲೂ ಹೇಳಬಹುದು. ನೀವು ಡಿಸೈನ್ಸ್ ನೋಡಿ, ನಾವು ಎಷ್ಟು ಜೂಮ್ ಆಗಿ ತೋರಿಸ್ತಾ ಇದ್ದೇವೆ ಅಂದರೆ ತುಂಬ ಜೂಮ್ ಆಗಿ ತೋರಿಸ್ತಿದ್ದೀವಿ, ನೋಡಬಹುದು ನೀವು. ಬೇಕಾದರೆ ನೀವು ಕಾಂಟ್ಯಾಕ್ಟ್ ಮಾಡಿನೂ ಕೇಳಬಹುದು, ಎನ್ಕ್ವೈರಿ ಮಾಡಬಹುದು. ಇದರಲ್ಲಿ ಸೈಜ್ ಕೂಡ ಇದೆ, 24, 26, 28 ಕೂಡ ಇದೆ. ಇದು ನೋಡಿ, ನೆಟ್ ಸೆಟ್ ನೆಕ್ಲೆಸ್ ಅಂತಲೇ ಹೇಳ್ಬಹುದು, ಚೌಕರ್ ಅಂತಲೂ ಹೇಳ್ತಾರೆ. ಇದು ನೋಡಿ ಎಷ್ಟು ಚೆನ್ನಾಗಿದೆ ಡಿಸೈನ್ಸ್. ಇದು ಥ್ರೆಡ್ ಕೂಡ ಯೂಸ್ ಮಾಡಬಹುದು, ಚೈನ್ ಕೂಡ ಯೂಸ್ ಮಾಡಬಹುದು. ಇದು 2 ಗ್ರಾಮ್ ಗೋಲ್ಡಲ್ಲಿ ಆಗಿರುವಂಥ ಚೈನ್ ಆಗಿದೆ. ಇದು ನೋಡಿ, 24 ಇಂಚಸ್ ಇರುವಂಥ ಚೈನು ತುಂಬ ಚೆನ್ನಾಗಿದೆ. ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೀವಿ, ನೀವು ಕಾಂಟ್ಯಾಕ್ಟ್ ಕೂಡ ಮಾಡಬಹುದು ನಮ್ಮನ್ನು.